ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ S Soldier Career Academy YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಆ, ಸ್ನೇಹಿತರೆ, ನಾವು ಇವತ್ತು S S C G D ಏನು ಇಪ್ಪತ್ತಾರು ಸಾವಿರ ಪೋಸ್ಟ್ ಬಿಟ್ಟಿದ್ರು, ಅದಕ್ಕೆ ನಾವು ಮಾದರಿಯ ಪರೀಕ್ಷೆಯನ್ನು ತೊಗೊಂಡಿದ್ದೀವಿ, ಮಾಡೆಲ್ ಎಕ್ಸಾಮ್ ಅಂತ ಹೇಳ್ಕೊಂಡು. ಟೋಟಲ್ ಹಂಡ್ರೆಡ್ ಹುಡುಗರು ಎಲ್ಲ ಎಕ್ಸಾಮನ್ನು ಅಟೆಂಡ್ ಮಾಡಿದ್ದಾರೆ. ಆ ಹಂಡ್ರೆಡ್ ಹುಡುಗರಲ್ಲಿ ಇವತ್ತು ನಾವು ಟೋಟಲ್ ಏಯ್ಟಿ ಮಾರ್ಕ್ಸ್, ಏಯ್ಟಿ ಪ್ರಶ್ನೆ, ನೂರ ಅರವತ್ತು ಮಾರ್ಕ್ಸಿನ ಇವತ್ತು ಎಕ್ಸಾಮ್ ತೊಗೋತಾ ಇದ್ದೀವಿ. ಆಲ್ಮೋಸ್ಟ್ ಆಗಿ ನಮ್ಮ ಎಸ್ ಸೋಲ್ಜರ್ ಕೆರಿಯರ್ ಅಕಾಡೆಮಿಯಲ್ಲಿ ಹಂಡ್ರೆಡ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಮತ್ತು ಲೇಡೀಸ್ ಇಬ್ಬರು ಟ್ರೈನಿಂಗ್ ತೊಗೋತಾ ಇದ್ದಾರೆ. ಎಕ್ಸಾಮ್ ಕೋಚಿಂಗ್ ಮತ್ತು ಫಿಸಿಕಲ್ ಟ್ರೈನಿಂಗ್ ನಡೀತಾ ಇದೆ ಸ್ನೇಹಿತರೆ. ಮತ್ತು ಅದೇ ರೀತಿಯಾಗಿ ಏನೋ ಕೋಚಿಂಗ್ ಯಾವುದೇ ರೀತಿಯಾಗಿ ಚಾರ್ಜಸ್ ತೊಗೋತಾ ಇಲ್ಲ. ಇದು ಕರ್ನಾಟಕದ ಏಕೈಕ ಕೋಚಿಂಗ್ ಸೆಂಟರ್ ಹೇಳ್ಬೋದು, ಫ್ರೀಯಾಗಿ ನಡೀತಾ ಇದೆ. ಮತ್ತು ಇನ್ನೊಂದು ಬ್ಯಾಚ್ ಇದೆ, ಇಪ್ಪತ್ತನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ. ಜನವರಿ ಇಪ್ಪತ್ತಕ್ಕೆ ಇನ್ನೊಂದು ಎಸ್ ಎಸ್ ಸಿ ಜಿ ಡಿಗೆ ಫ್ರೀ ಕೋಚಿಂಗ್ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ಬಾಯ್ಸ್ ಮತ್ತು ladies S Soldier Career Academy ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರನ್ನು ಸಂಪರ್ಕಿಸಬಹುದು. ನೋಡ್ಬೋದಾದ್ರೆ ನಮ್ಮ ಕರ್ನಾಟಕದಿಂದ ಆಲ್ಮೋಸ್ಟ್ ಆಗಿ ಎಲ್ಲ ಜಿಲ್ಲೆ ವಿದ್ಯಾರ್ಥಿಗಳು ಫ್ರೀ ಕೋಚಿಂಗ್ ಅಂತ ಹೇಳಿ ಬಂದಿದ್ದಾರೆ. ಅವರಿಗೆ ನಮ್ಮ ಕೋಚಿಂಗ್ ಸೆಂಟರ್ದ ಗುಣಮಟ್ಟ ಹೇಗಿದೆ, ಅಥವಾ ಏನಾದರೂ ಸುಳ್ಳು ಹೇಳಿ ಕೋಚಿಂಗ್ ಕೊಡ್ತಾರಾ, ಅಥವಾ ಯಾವುದೋ ತುಂಬ ಕೋಚಿಂಗ್ ಯಾವ ರೀತಿಯಾಗಿ ಟೀಚಿಂಗ್ ಏನೇನು ನಡೀತಾ ಇದೆ, ಫುಡ್ ಹೆಂಗಿದೆ, ಪ್ರತಿಯೊಂದು ಕೆಲವು ವಿದ್ಯಾರ್ಥಿಗಳ ಜೊತೆ ನಾವು ಹಂಚ್ಕೊಳ್ಳೋಣ ಇವತ್ತು. ನಾವು ಆ, ಈ ವಿದ್ಯಾರ್ಥಿಗಳ ಜೊತೆ ಈ ವಿದ್ಯಾರ್ಥಿ ಜೊತೆ ನಾವು ಮಾತಾಡೋಣ. ಏನಪ್ಪ ನಿನ್ನ ಹೆಸರು?
ಶಿವಾಜಿ ಸರ್.
ಯಾವ ಊರು ನಿಮ್ದು?
ನಮ್ಮ ಧಾರವಾಡ ಸರ್.
ಧಾರವಾಡ. ಧಾರವಾಡದಲ್ಲಿ ಯಾವ ಹಳ್ಳಿ?
ಧಾರವಾಡದಿಂದ ಗರಗ್ ಸರ್. ಧಾರವಾಡದಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇದೆ. ಫ್ಲಾಗ್ ಸಿಟಿ ಅಂತ ಕರೀತಾರೆ ಸರ್ ನಮ್ಮ ಧಾರವಾಡ.
ಗರಗ್.
ಗರಗ್.
ಓ, ಇದು ಧಾರವಾಡದ ಗರಗ್ ಸಿಟಿ ಅಂತ, ಫ್ಲಾಗ್ ಸಿಟಿ ಅಂತ ಕರೀತಾರೆ. ಧಾರವಾಡ ಗರಗ್ ಆ, ಹಳ್ಳಿಯವರು ಇವರು. ನೀವು ಬಂದ್ ಎಷ್ಟು ದಿನ ಆಯ್ತು ಈಗ?
ಸರ್, ಒಂದು ತಿಂಗಳ ಮೇಲೆ ಹತ್ತು ದಿನ ಆಯ್ತು ಸರ್ ಬಂದು.
ಒಂದ್ ತಿಂಗಳ ಮೇಲೆ ಹತ್ತು ದಿನ ಆಯ್ತು. ಹೇಗೆ ಅನಿಸುತ್ತೆ ಕೋಚಿಂಗ್ ಸೆಂಟರ್ ಎಲ್ಲ ಕೋಚಿಂಗ್?
ಸರ್, ನನಗೆ ಫಸ್ಟಿಗೆ ಬೇರೆ ಕೋಚಿಂಗ್ ಸೆಂಟ್ರ್ ನೋಡಿದ್ದೆ ಸರ್ ನಾನು. ಆದರೆ ಇಲ್ಲಿ ಥರ ಫೆಸಿಲಿಟಿ ಎಲ್ಲೂ ಸಿಗಲಿಲ್ಲ ಸರ್ ನಮಗೆ. ಊಟದಲ್ಲಿ ಆಯ್ತು, ಹೊಳ್ ರೂಮಲ್ಲಿ ಆಯಿತು, ನೀರಿನ ವ್ಯವಸ್ಥೆ ಆಯಿತು, ಹೊಳ್ ಕ್ಲಾಸಿಂಗ್ ಆಯಿತು, ಎಲ್ಲೂ ಸಿಗಲಿಲ್ಲ ಸರ್.
ಅಂದ್ರೆ ಈಗ ಕೋಚಿಂಗ್ ಫ್ರೀ ಆಗಿದೆ ಅಥವಾ ಅಮೌಂಟ್ ತಗೋತಾ ಇದಾರಾ ನಿಮ್ ಕಡೆ?
ಕೋಚಿಂಗ್ ಮಾತ್ರ ಫ್ರೀ ಇದೆ ಸರ್. ಊಟ ಮತ್ತು ವಸತಿಗೆ ಅಷ್ಟೇ ಅಮೌಂಟ್ ಐತೆ ಸರ್.
ಊಟ ಮತ್ತು ವಸತಿಗೆ ಅಮೌಂಟ್ ಇದೆ.
ವಸತಿ
ತಿಂಗಳಿಗೆ ಎಷ್ಟು ತಗೋತಾ ಇದಾರೆ ನಿಮ್ಗೆಲ್ಲ?
ನಾಲ್ಕು ಸಾವಿರ ಸರ್.
ತಿಂಗಳಿಗೆ ನೋಡಿ ಸ್ನೇಹಿತರೆ, ತಿಂಗಳಿಗೆ ಕೇವಲ ನಾಲ್ಕು ಸಾವಿರ ರೂಪಾಯಿ. ಊಟ ಮತ್ತು ರೂಮಿಗೆ ಅಷ್ಟೇ ಅಮೌಂಟ್ ಚಾರ್ಜಸ್ ಮಾಡ್ತಾ ಇರೋದು, ಬೇರೆ ಯಾವುದೇ ರೀತಿಯ ಚಾರ್ಜಸ್ ಇರಲ್ಲ. ತಿಂಗಳಿಗೆ ನಾಲ್ಕು ಸಾವಿರ. ಮತ್ತು ಅದರಲ್ಲಿನೂ ಕೆಲವರಿಗೆ ಅವ್ರಿಗೆ ಏನಂತಂದ್ರೆ ಒಂದು ಟಿ ಶರ್ಟ್ ಮತ್ತು ಒಂದು ಬುಕ್ ಫ್ರೀ ಕೊಡ್ತಾರೆ.
ಒಂದು ಬುಕ್ಸ್ ಫ್ರೀ ಐತೆ ಸರ್.
ಒಂದು ಟಿ ಶರ್ಟ್ ಮತ್ತು ಒಂದು ಬುಕ್ ಫ್ರೀ ಆಗಿ ಕೊಡ್ತಾ ಇದೀವಿ ಸ್ನೇಹಿತರೆ ಎಸ್ ಸೋಲ್ಜರ್ ಕೆರಿಯರ್ ಅಕಾಡೆಮಿಯಲ್ಲಿ. ಮತ್ತೆ ಕರ್ನಾಟಕದ ಆಲ್ಮೋಸ್ಟ್ ಆಗಿ ಎಲ್ಲಾ ಜಿಲ್ಲೆಯ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇನ್ನೊಂದು ಬೇಕಾದ್ರೆ ನೀವು ಮಾತಾಡ್ಸೋಣ, ಇಲ್ಲಿ ಯಾವ ಡಿಸ್ಟಿಕ್ ದವ್ರು ಇದ್ದಾರೆ ನೋಡೋಣ ಇವರೆಲ್ಲ. ಯಾವ district?
Tumakuru district sir.
Tumakuru. ಹೇಗೆ ಅನ್ಸುತ್ತೆ?
ತುಂಬ ಚೆನ್ನಾಗಿದೆ ಸರ್. ಎಲ್ಲ ಟ್ರೈನಿಂಗು ಫ್ರೀ ಇದೆ, ಎಲ್ಲ ಚೆನ್ನಾಗಿದೆ. ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಅನ್ಸುತ್ತೆ, ಖುಷಿಯಾಗಿದ್ದೀರಾ?
Training yes yes sir.
S. ಹಾ ಸ್ನೇಹಿತರೆ ನೋಡ್ಕೋಬಹುದು, ಆ, ಈ ಕಡೆ ಹೋಗಿ ನಾವು ಆಲ್ಮೋಸ್ಟ್ ಧಾರವಾಡದವ್ರಿಗೆ ಮಾತಾಡ್ಸಿದೀವಿ, ತುಮಕೂರ್ದವ್ರಿಗೆ ಮಾತಾಡ್ಸಿದೀವಿ, ಇಲ್ಲಿ ಇನ್ನೊಬ್ರಿಗೆ ಮಾತಾಡ್ಸೋಣ ನಾವು. ಆ, ನಿಮ್ದು ಯಾವ ಜಿಲ್ಲೆಪ್ಪ?
ಬೀದರ್ ಜಿಲ್ಲೆ ಸರ್. ಬೀದರ್ ಜಿಲ್ಲೆ, ಭಾಲ್ಕಿ ತಾಲೂಕು, ದಾಡ್ಗಿ ಗ್ರಾಮ ಸರ್.
ಬೀದರ್. ಎಸ್, ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ದಾಡ್ಗಿ ಗ್ರಾಮ. ಅಂದ್ರೆ ಇದು ಸ್ಪೆಷಲ್ ಆಗಿ ಬೀದರ್ನ ಮಠಕ್ಕೆ ಫೇಮಸ್ ಅನ್ಕೋತೀನಿ ನಾನು. ಊರು ಯಾವ ಮಠ ಇರೋದು? ಹಿರೇಮಠ.
ಹಿರೇಮಠ, ಹಿರೇಮಠ ಸ್ವಾಮಿ.
ಎಸ್, ಹಿರೇಮಠ, ಭಾಲ್ಕಿ ಹಿರೇಮಠ, ಬೀದರ್ ಜಿಲ್ಲೆ ಅತಿ ಫೇಮಸ್ ಮಠ ಹಿರೇಮಠ. ಅಲ್ಲಿ ಫೇಮಸ್ ಆ ಊರಲ್ಲಿ ಇರ್ತಕ್ಕಂಥ ಮಠ. ಹೇಗನ್ಸುತ್ತೆ ಕೋಚಿಂಗ್?
ತುಂಬ ಚೆನ್ನಾಗಿದೆ ಸರ್. ಊಟ ವ್ಯವಸ್ಥೆ, ಸ್ಕೂ ಇದು ಕ್ಲಾಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ಯಾವುದೇ ರೀತಿಯಾಗಿ ಕೋಚಿಂಗ್ ಏನಾದರೂ ಫೀಸ್ ತಗೋತಾರ?
ಫೀಸ್ ಇಲ್ಲ, ಕೋಚಿಂಗ್ ಫೀಸ್ ಇಲ್ಲ ಸರ್. ಊಟ ರೂಮಿಂದು ಫೀಸ್ ಅಷ್ಟೇ ಸರ್.
ಊಟ ಮತ್ತು ರೂಮಿಂದ ಅಷ್ಟೇ ಫೀಸ್ ಇದೆ. ಎಷ್ಟು ತಗೋತಾರೆ ಊಟ ರೂಮಿನ ತಿಂಗಳಿಗೆ?
ನಾಲ್ಕು ಸಾವಿರ ಸರ್.
ತಿಂಗಳಿಗೆ ನಾಲ್ಕು ಸಾವಿರ.
ತಿಂಗ್ಳಿಗೆ ನಾಲ್ಕು ಸಾವಿರ ಸರ್.
ಮತ್ತು ಅದರಲ್ಲಿ ಏನಾದರೂ ಫ್ರೀ ಕೊಟ್ಟಿದ್ದಾರೆ ನಿಮಗೆಲ್ಲ ಅದರಲ್ಲಿ? T shirt, book?
T T shirt ಮತ್ತು ಬುಕ್ ಫ್ರೀ ಕೊಡ್ತಾರೆ ಸರ್.
ಟಿ ಶರ್ಟ್ ಮತ್ತು ಫ್ರೀ ಫ್ರೀ ಕೊಡ್ತಾರೆ. ಬೆಳಿಗ್ಗೆ ನಾಷ್ಟದಲ್ಲಿ ಏನೇನು ಕೊಡ್ತಾರೆ ನಿಮಗೆಲ್ಲ?
ನಾಷ್ಟದಲ್ಲಿ ತತ್ತಿ ಮತ್ತು ಒಂದು ಬಾಳೆಹಣ್ಣು ಕೊಡ್ತಾರೆ. ನಾಷ್ಟ ಚೆನ್ನಾಗಿ ಕೊಡ್ತಾರೆ ಸರ್.
ನಾಷ್ಟ ಲಿಮಿಟ್ ಇರುತ್ತಾ, ಅನ್ಲಿಮಿಟೆಡ್ ಆಗಿರುತ್ತಾ?
Unlimited sir.
ಅಂದ್ರೆ ಸ್ನೇಹಿತರೆ ನೋಡ್ಕೋಬಹುದು, ಬೆಳಿಗ್ಗೆ ನಾಷ್ಟದಲ್ಲಿ ಕೇ ಪ್ರತಿದಿನ ಡೈಲಿ ಒಂದು ಮೊಟ್ಟೆ, ಒಂದು ಬಾಳೆಹಣ್ಣು ಮತ್ತು ಅನ್ಲಿಮಿಟೆಡ್ ಆಗಿ ನಾಷ್ಟ ಬರೀ ನಾಲ್ಕು ಸಾವಿರ ರೂಪಾಯಿದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತೆ S S C G D ಕೋಚಿಂಗ್ಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಯಾವುದೇ ವಿದ್ಯಾರ್ಥಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಧರ್ಮ ಭೇದ ಭಾವ ಇರ್ಲಾರ್ದೆ, ಮೇಲು ಕೀಳು ಮತ್ತು ಅದೇ ರೀತಿಯಾಗಿ ಲೇಡೀಸ್ ಜೆಂಟ್ಸ್ ಇರ್ಲಾರ್ದೆ ಪ್ರತಿಯೊಬ್ಬರಿಗೂ ಫ್ರೀ ಆಗಿದೆ ಸ್ನೇಹಿತರೆ. ಇಪ್ಪತ್ತನೇ ತಾರೀಕು ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ಎಸ್ ಸೋಲ್ಜರ್ ಕೆರಿಯರ್ ಅಕಾಡೆಮಿ ಸಂಪರ್ಕಿಸಿ. ಜೈ ಹಿಂದ್.